My duty. ಈ ಗಮನ ತಗೊಳ್ಳಿ ಅಂತ, ಆ ನೆಲಕ್ಕೆ ಕಾಲುಗಳ ಬರವಣಿಗೆ ಅಂತ ವಿಚಾರ ಸಂಕಿರಣದ ಹೆಸರು ಕೊಡಿ ಅಂತ ಬರ್ದಿದ್ದೀನಿ. ನೋಟ್ಸ್ ನೋಡಿ ಅವ್ರು ಹಾಕಿರೋದು. ನಾನು ಅವತ್ತಿಂದ ನೋಟ್ಸ್ ಫೀಡ್ ಮಾಡ್ತಾ ಇದ್ದೀನಿ. ನಾನು ಏನಾಗ್ಬೇಕಾಗಿದೆ
ಸರ್, ಈಗ ಯಾವುದೂ ಕೂಡ ಇನ್ನೂ ತಾವು ಹೇಳಿದಂತ
ಈ ನೆಲದಲ್ಲಿ ನೀವು ಏನು ಈ ಇದ್ರ ಮೂಲಕ ಮಾಡ್ತಾ ಇದ್ದೀರಲ್ಲ, ಹಣ ಖರ್ಚು ಮಾಡ್ತಾ ಇದ್ದೀರಲ್ಲ, ಅದು ಸ್ಪೆಸಿಫಿಕ್ ಆಗಿ ನೀವು ಹೇಳಿದ್ರೆ SCಗೆ ಅಂತ ಹೇಳ್ತಾ ಇದ್ದೀರಿ. ಸಂತೋಷ, ಒಳದಿಟ್ಟಿದ್ದೀರಿ ಎಲ್ಲ ರೀತಿಯಲ್ಲೂ, ಅದಿರ್ಲಿ. ಆದ್ರೆ SC ಒಳಗೆ ನೀವು ಮಾಡ್ತಾ ಇರೋ ಅನ್ಯಾಯ ಏನು ಅಂತಂದ್ರೆ, ಆ ಸ್ಪೃಶ್ಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಡೀ ಸರ್ಕಾರ ಮಾಡ್ತಾ ಇರುವಂತ ದ್ರೋಹ ಇನ್ನೂ ನಿಮ್ ಗಮನಕ್ಕೆ ಬಂದಿಲ್ಲ ಅಂತ. ನಿಮ್ಮ ಸಾಂಸ್ಕೃತಿಕ ಅನುಸಂಧಾನಗಳು ಮುಂದಿನ ಪೀಳಿಗೆಗಳ ಮಕ್ಕಳನ್ನ ಇನ್ಕ್ಯುಬೇಟ್ ಮಾಡೋ ಕಡೆಗೆ ಇರ್ಬೇಕು. ಅದು ಬಹಳ ವಯಸ್ಸಾಗಿರುವಂತ ದೂರದರ್ಶಿತ್ವದಿಂದ ಕೂಡಿರುವಂತ ಕಾರ್ಯಕ್ರಮಗಳಾಗಬೇಕು. ಬಟ್ ನಿಮ್ಮ ಕಾರ್ಯಕ್ರಮದಲ್ಲಿ ಲವಲೇಶವೂ ಕೂಡ ಆ ಥರದ ಅಂಶಗಳಿಲ್ಲ. ಇದು ಮಾರ್ಚ್ ತಿಂಗಳಲ್ಲಿ ಹಣನ ದುಂದು ಮಾಡೋದಕ್ಕಂತಲೇ ಇಟ್ಕೊಂಡಿರುವಂತ ಡಿವೈಸಸ್ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. I am sorry, ಬೇರೆ ವಾದ ಇದ್ರೆ ತಾವು ಮಂಡಿಸ್ಬೋದು.
ಇಲ್ಲ, ಈಗ ತಾವೇನು ಹೇಳಿದ್ರಿ
ನೋಡಿ, 24, 25 ಎಷ್ಟು ದಿನ ಇದೆ ಇನ್ನು? ನೀವು ನಿಮ್ಮ ವೇದಿಕೆಯಿಂದ ಹಿಡಿದು ಈ ನೆಲಕ್ಕೆ ಬೇಕಾದಂತ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ಅದರ ಔನ್ನತ್ಯ ರೀತಿಯಲ್ಲಿ ಇರುತ್ತೆ ಅನ್ನುವಂಥ ಗ್ಯಾರಂಟಿ ಏನಿದೆ ನಮ್ಗೆ? ವಿನ್ಯಾಸಗೊಳಿಸೋರು ವೇದಿಕೆಯಿಂದ ಹಿಡಿದು ಪ್ರತಿ ಅಂಶವನ್ನು ಕೂಡ ಒಂದು ವಿನ್ಯಾಸ ಸಮಿತಿ ಮಾಡಬೇಕು ಮತ್ತು ಅದ್ರ ಮೂಲಕ ತೀರ್ಮಾನ ಆಗ್ಬೇಕಾಗುತ್ತೆ. ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ನಿಮ್ಗೆ ಒಂದೇನೋ ಡಿಸೈನ್ ಇದೆ, ಯಾರೋ ಮಾಡ್ತಾರೆ ನಿಮ್ಗೆ ಸೆಟ್ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಅದನ್ನ ತಂದೆ, ಆ ತಂದೆಗೆ ತಕ್ಕಂತೆ ನೀವು ಕೊಡ್ತೀರಿ, ಅವ್ರು ಮಾಡ್ತಾರೆ ಅವರು. ಅಷ್ಟೇ ಆಗುತ್ತೆ ಹೊರತಾಗಿ ಈ ನೆಲಕ್ಕೆ ಬೇಕಾದಂತ ಯಾವ ರೀತಿಯ ಒಂದೇ ಒಂದು ಕಿಂಚಿತ್ತು ಕೂಡ ಆಗೋದಿಲ್ಲ. ಈಗಿರುವಂತ ಅವಕಾಶಗಳು ಬದಲಿಸ್ಬೇಕು ಅಂತಂದ್ರೆ ನೀವು ಸಂಪೂರ್ಣ ಬದಲಿಸಿ, ಬಿಟ್ಟು ತಗೊಳ್ಳಿ, ಚೇಂಜ್ ಮಾಡಿ, ಪರ್ಯಾಯ ವೇದಿಕೆಯನ್ನು ಸೃಷ್ಟಿಸಿ. ನೀವೆಲ್ಲ ಮಾಡ್ಕೊಳ್ತೀರ, 40 ತಂಡಗಳನ್ನೆಲ್ಲ ಕರೆಸ್ತಾ ಇದ್ದೀರಿ ನೀವು. ನೀವು ಮಾಡೋದು ಸರ್ಕಾರಿ ಮೈದಾನದಲ್ಲಿ ಮಾಡ್ತೀರಿ, ಮಾಡ್ಕೊಳ್ಳಿ. ಪರ್ಯಾಯವಾಗಿ ಒಂದು ಸುಂದರವಾಗಿರುವಂತ ಈ ನೆಲನ, ಈ ಸೌಂದರ್ಯನ ಹೇಳುವಂತ ಒಂದು ವೇದಿಕೆಯನ್ನ ಪರ್ಯಾಯವಾಗಿ ನಿರ್ಮಿಸಿ, ಅಲ್ಲಿ ಚಿಂತನೆಗಳನ್ನು ಮಂಡಿಸಿ. ಅಲ್ಲಿ ನೀವೆಲ್ಲ ಏನು ಕಾವ್ಯ ಎಲ್ಲ ನೀವೇ ತೀರ್ಮಾನ ಮಾಡಿದ್ರಿ, ಕವಿಗಳಿಂದ ಹಿಡಿದು ಕವಿಗೋಷ್ಠಿ ಎಲ್ಲವನ್ನು ನೀವೇ ತೀರ್ಮಾನ ಮಾಡಿದ್ರಿ. ಈ ನೆಲಕ್ಕೆ ಬೇಕಾದ ಏನಿದೆ ಅಂತ ನಾವ್ಯಾರು ಹೇಳಕ್ಕಾಗುತ್ತೆ?
ಕೊನೆಗೆ ಒಂದು ಸಬ್ಮಿಷನ್.
ಇಲ್ಲ ಇಲ್ಲ, ಅವರು ಕಾರ್ಯಕ್ರಮ ಇದೆ ಅಂತ ಹೇಳಿ ನಾವೇನೂ ಅಪ್ರೂವ್ ಮಾಡಿಲ್ಲ ಸರ್. ಇವತ್ತು ಕರೆದ ಉದ್ದೇಶನೇ ಅದೇ. ಅವರು ನನಗೆ ಬರೀ ಕೆಲವು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದಿನ್ನೂ ಕೂಡ ಆ ಕಮಿಟಿಗೆ ಸಂಪೂರ್ಣವಾಗಿ ಅಧಿಕಾರ ಕೊಟ್ಟಿದ್ದೀವಿ ನಾವು. ಈಗ ಇಲ್ಲಿ ಎರಡು ಕಮಿಟಿಗಳು ಇನ್ನೊಂದು ಹೊಸದಾಗಬೇಕು ಅಂದ್ರೆ ಕವಿಗೋಷ್ಠಿ ಸಮಿತಿ ಒಂದು ಇವತ್ತು ಇಶ್ಯೂ ಆಗ್ತಾ ಇದೆ, ಆಮೇಲೆ ವಿಚಾರ ಸಂಕಿರಣಕ್ಕೆ ವಿಶೇಷವಾದ ಒಂದು ಸಮಿತಿ ಆಗ್ತಾ ಇದೆ. ನಾವು ಎಲ್ಲಾ ಸಮಿತಿಗಳು ಈ ತಾವು ಹೇಳಿದಂತ ನೆಲಕ್ಕೆ ಹತ್ತಿರವಾದಂತ ಮತ್ತು ಅತ್ಯಂತ ಸಾಂಸ್ಕೃತಿಕ ಅನುಸಂಧಾನ ಒಳಗೊಳ್ಳುವಂತ ವಿಚಾರಗಳಿಗೆ ತಾವು ನಮ್ಮ ಉಪಸಮಿತಿಯಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿದ್ದೀವಿ ಸರ್. ತಾವು ದಯಮಾಡಿ ತಮ್ಮ ಎಲ್ಲ ಸಲಹೆಗಳನ್ನ ನಾವು ಪರಿಶೀಲನೆ ಮಾಡಿ ಅದನ್ನ ನಾವು ಅನುಷ್ಠಾನ ತರಲಿಕ್ಕೆ ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ತಮಗೆ ಹೇಳಲಿಕ್ಕೆ ಬಯಸ್ತೀನಿ ಸರ್. ಮತ್ತಿನ್ನೆಂತ ಹೇಳಿ ಬೇರೆ.